ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಪಡ್ಡು. ಆದರೆ ಮತ್ತೊಮ್ಮೆ ನಾವು ನಿಮಗೆ ಜೋಳದ ಪಡ್ಡನ್ನು ತೋರ್ಸಾಕತ್ತೀವಿ ರೀ. ಯಾವುದೇ ರೀತಿ ರುಬ್ಬೋದು ಆದ ಇದ ನಿಮಗೆ ಏನೂ ಕಷ್ಟ ಇಲ್ಲದ ಇನ್ಸ್ಟಂಟಾಗಿ ಮಾಡುವಂತಹ ಈ ಜೋಳದ ಪಡ್ಡು ಆರೋಗ್ಯಕ್ಕೂ ಒಳ್ಳೇದು ಮತ್ತು ಭಾಳ ಮಸ್ತಾಗಿ ಹೆಂಗೆ ಮಾಡೋದು ವಿತ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತೀವಿ ರೀ. ಹಂಗೆ ಇನ್ನೂ ತನಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಬರೋ ಗಂಟಿ ಮೇಲೆ ಟನ್ ಅನ್ನಿಸ್ಬಿಡ್ರಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟನ್ನು ತಗೋರಿ. ಒಂದು ಕಪ್ಪಷ್ಟು ಜೋಳದ ಹಿಟ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಜೀರೋ ನಂಬರ್ ವಾ ಸಣ್ಣ ಇರ್ತದೆ ರೀ, ಪೂರ್ತಿ ಪ್ಯಾಕೆಟಿಗೆ ಇಟ್ಟಿರಂಗಿಲ್ಲ, ಕುಲ್ಲ ರವಾ ಸಿಗ್ತೈತಿ. ಆಮೇಲೆ ತೇನ್ರಿ ಅಂತಂದ್ರೆ ಇದಕ್ಕೆ ಒಂದಿಟ್ಟು ಜೀರಿಗೆಯನ್ನು ಹಾಕ್ರಿ. ಆಮೇಲೆ ಭಾಳ ಉಳ್ಳಾಗಡ್ಡಿ ಹಾಕ್ರಿ, ಚಲೋ ಆಗ್ತೈತಿ. ಸ್ವಲ್ಪ ಜಾಸ್ತಿ ಉಳ್ಳಾಗಡ್ಡಿ ಹಾಕಿ ಆಮೇಲೆ ತ ಇದಕ್ಕೆ ಹಸಿಮೆಣ್ಸಿಕಾಯನ್ನು ಹಾಕ್ರಿ. ಅದಾದ ನಂತರ ಇದಕ್ಕೆ ನೀವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೀರನ್ನು ಅಂತಂದ್ರೆ ಮೊದಲಿಗೆ ಒಂದು ಕಪ್ ಮೇಲೆ ಒಂದು ಸ್ವಲ್ಪ ಹಾಕ್ರಿ. ಆಮೇಲೆ ಎಟ್ಟು ಬೇಕೋ ಅಟ್ ನೋಡ್ಕೊಂಡು ಮತ್ತೊಂದು ಈಟ್ ಹಾಕೋನು. ಹಾಕಿ ಚಲೋ ತಂಗೆ ಅದನ್ನು ಗರ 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 ಅಂತೇಳಿ ಮಿಕ್ಸ್ ಮಾಡಿ ನೀವು ಇಟ್ಕೊಳ್ಬೇಕಾಕಂದ್ರೆ ಒಂದು ಹತ್ತು ನಿಮಿಷ ತನಕ ಅಷ್ಟರ ಇಡ್ರಿ. ಚಲೋ ತಂಗೆ ಮಿಕ್ಸ್ ಮಾಡಿದ ಆದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಉಳ್ದಾವು ಅವನು ಹಾಕಿಬಿಟ್ಟು ನಾವು ಒಂದೂವರೆ ಕಪ್ ಮ್ಯಾಲೆ ಒಂದು ಈಟು ಹೆಚ್ಚ ಕಡಿಮೆ ಮಾಡ್ಕೊಂಡ್ರು ನಡಿತೈತ್ರಿ. ಅಷ್ಟೇ ನೀರು ಹಾಕ್ರಿ. ಹಾಕಿ ಚಲೋ ಹೊತ್ನಂಗೆ ಒಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಇಟ್ಕೊರಿ. ಮುಂದಕ್ಕೆ ಇದಕ್ಕೆ ನೀವೇನು ಮಾಡ್ಬೋದು ರೀ, ಬೇಕು ಅಂತಂದ್ರೆ ಮೊಸರು ಹಾಕ್ಬೋದು, ಇಲ್ಲ ಸೋಡಾ ಹಾಕ್ತಂದ್ರೆ ಅಡುಗೆ ಸೋಡಾನು ಹಾಕ್ಬೋದು. ಆಮೇಲೆ ಇದಕ್ಕೊಂದಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮತ್ತೊಮ್ಮೆ ನಾವು ಮಿಕ್ಸ್ ಮಾಡಿ ಇಟ್ಕೊಳಕತ್ತೀವಿ. ಫಸ್ಟಿಗೆ ಗಟ್ಟಿ, ಇನ್ನೂ ಒಂದು ಸ್ವಲ್ಪ ಹಿಟ್ಟು ಗಟ್ಟಿ ಅನ್ಸತೈತ್ರಿ, ಹಿಂಗೂ ಮಾಡಿ ತೋರಿಸ್ತೀವಿ. ಆಮೇಲೆ ತಿಳು ಮಾಡಿನೂ ನಿಮಗೆ ಮಾಡಿ ತೋರಿಸ್ತೀವಿ. ಎರಡು ಥರ ನೋಡೋಕೆ ನಿಮಗೆ ಎರಡರಾಗ ಯಾವ್ದು ಇಷ್ಟ ಆಗ್ತಾವೋ ಅದನ್ನು ನೀವು ಮಾಡ್ಕೊಳ್ಬೋದು ರೀ. ನೋಡಿ ಈಗಂತೂ ಬರೋಬ್ಬರಿ ಆಗೈತ್ರಿ. ಆರಾಮ್ ಸರಿ ಪಟ್ನ ಮಾಡ್ಬೇಕಂದ್ರೆ ಏನು ಮಾಡ್ರಿ, ಒಂದು ಬಟ್ಟಲ್ದಾಗ ಎಲ್ಲ ಹಿಟ್ಟನ್ನು ತಗೊಂಡ ಹಾಕ್ರಿ. ಹಾಕಿದಾದ್ಮೇಲೆ ತ ನೀವು ಪಡ್ಡಿನ ಮಣಿ ಮೇಲೆ ಒಂದೊಂದು ಒಂದೊಂದು ಹಾಕಕ್ಕೆ ಪಟ್ನ ಈಸಿ ಆಗ್ತೈತ್ರಿ. ಮುಂದಕ್ಕೆ ಇದ್ರಾಗ ನಾವಿಲ್ಲಿ ತುಪ್ಪ ಹಚ್ಚಿ ಮಾಡತ್ತೀವಿ. ಪಡ್ಡಿನ ಮಣಿ ಇರ್ತದ್ರಿ, ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚತ್ತೀವಿ. ನೀವು ಎಣ್ಣೆ ಹಚ್ತಿದ್ರೆ ಹಚ್ಬೋದು, ಎರಡ್ರಾಗ ಒಂದು ಹಚ್ಚ್ರಿ. ಆಮೇಲೆ ತ ಅದು ಚಲೋತ್ನಂಗೆ ಕಾಯತಿರ್ತೈತ್ರಿಲ್ಲ, ಅವಾಗ ನೀವು ಹಿಟ್ಟನ್ನು ಹಾಕೋಂತ ಹೋಗ್ಬೇಕಾಕೈತ್ರಿ. ತಿಳಿತ್ರಿ? ಎಲ್ಲ ಪಡ್ಡಿನ ಮಣಿಯೊಳಗೆ ಈ ರೀತಿ ಹಿಟ್ಟನ್ನು ಹಾಕಿದ ನಂತರ ನೀವು ಗ್ಯಾಸ್ ಉರಿ ಅಂದ್ರೆ ಫ್ಲೇಮ್ ಏನು ಇರ್ತೈತ್ರಿಲ್ಲ ಅದನ್ನು ಜೋರು ಮಾಡ್ಬೇಕ್ರಿ. ತಿಳಿತಿರಲ್ಲ? ಜೋರು ಮಾಡಿ ಮ್ಯಾಲ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಕರೆಕ್ಟಾಗಿ ಬಿಟ್ಟು ಬಿಡ್ರಿ. ಒಂದು ನಿಮಿಷ ಬಿಟ್ಟು ಆದ್ಮೇಲೆ ತೆಗಿರಿ. ತೆಗೆದಾದ್ಮೇಲೆ ತ ನೀವು ಇವನ್ನ ಸ್ವಲ್ಪ ಬೇಕಂದ್ರೆ ಇದಕ್ಕೆ ಒಂದಿಟ್ಟು ಎಣ್ಣೆ ಅಥವಾ ಮ್ಯಾಲ್ಗಿಂದ ತುಪ್ಪ ಹಾಕಿ ತಿರುಗಿಸ್ರಿ. ತಿಳಿತಿರಲ್ಲ? ಈ ರೀತಿ ತಿರುಗಿಸಿ ಎರಡು ಸೈಡ್ ಚೆನ್ನಾಗಿ ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಅತಿ ಸಿಂಪಲ್ ಆಗಿರುವಂತಹ ಜೋಳದ ಪಡ್ಡು ಅತಿ ಮಸ್ತಾಗಿ ಬರ್ತಾವ್ರಿ. ನಿಮ್ಗೆ ಮಾಡ್ಕೊಳ್ಳೋಕೆ ಜೋಳದ ಪಡ್ಡು ಈಸಿ ಆಗ್ತೈತೆ. ಯಾಕಂದ್ರೆ ನಿಮ್ಗೆ ಆಗಲೇ ಇದನ್ನ ಭಾಳದಾಗ ನೆನೆಸ್ಬೇಕಂತೇನಿಲ್ಲ, ರುಬ್ಬೇಕಂತೇನಿಲ್ಲ, ಆರಾಮ್ ಸರಿಯಾಗಿ ನಿಮಗೆ ತೋರ್ಸಾಕತ್ತೀವಿ ರೀ. ಇದು ಒಂದೇ ರೀತಿಯೊಳಗೆ ಮಸ್ತಾಗಿ ಮಾಡುವಂತಹ ಪಡ್ಡು. ನಿಮ್ಗೆ ಹಿಂಗೆ ಇಷ್ಟ ಆದ್ರೆ ಹಿಂಗೆ ಮಾಡ್ಬೋದು ರೀ. ಇಲ್ಲ ಅಂತಂದ್ರೆ ಆಗಲೇ ನೀವು ಹಿಟ್ಟು ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ರಿ. ಒಂದು ಹಿಟ್ಟು ಜಾಸ್ತಿ ನೀರು ಹಾಕಿದ ಮ್ಯಾಲ್ತ ನೀವು ಸ್ವಲ್ಪ ತಿಳು ಮಾಡಿ ಹಾಕ್ಬೋದು ರೀ. ಸೇಮ್ ಹಂಗೆ ಪಡ್ಡಿನ ಮನೆಗೆ ಒಂದಿಟ್ಟು ಎಣ್ಣೆ ಅಥವಾ ತುಪ್ಪ ಹಾಕಿದ ನಂತರ ಈಗ ಇದ್ರಾಗ ನೀವು ಬೇಕು ಅಂತಂದ್ರೆ ಅಡುಗೆ ಸೋಡಾ ಹಾಕ್ಬೋದು ರೀ, ಮೊಸರು ಹಾಕ್ಬೋದು ರೀ, ನೀರು ಹಾಕ್ರಿ. ಅಂದ್ರೆ ನೀರಂತೂ ಹಾಕತ್ತೀರಿ, ಅಷ್ಟು ಹಾಕಿ ತಿಳು ಮಾಡಿದೆವು. ಈಗ ನೀವು ಇದನ್ನೂ ಸಹ ಬರೋಬ್ಬರಿಯಾಗಿ ಹಂಗೆ ಬೇಯಿಸ್ಬೇಕ್ರಿ. ಚಲೋ ತಂಗೆ ಬರ್ತಾವೆ. ಆದ್ರೆ ನೋಡ್ರಿ, ಒಂದೇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನ್ರಿ, ಇದು ಅದಕ್ಕೆ ತಿಳುವೈತಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿದೆವು. ಒಂದನೇದ್ರಾಗ ಸ್ವಲ್ಪ ತುಪ್ಪ ಕಡಿಮೆ ಐತ್ರಿ, ಎರಡನೇದ್ರಾಗ ಸ್ವಲ್ಪ ಜಾಸ್ತಿ ಐತಿ. ಅಂದ್ರೆ ಭಾಳ ಮಸ್ತಾಗಿ ಬರ್ತಾವ್ರಿ. ಅಂದ್ರೆ ಸಾಫ್ಟ್ ಆಗ್ತಾವೆ ಇವು, ಅವಕ್ಕಿಂತ ಒಂದನೇದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗ್ತಾವು. ಮತ್ತು ಸುಲಭವಾಗಿಯೂ ನೀವು ಮಾಡ್ಕೊಳ್ಬೋದು ರೀ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೊರಿ. ನಾವು ನಿಮ್ಗೆ ಎರಡೂ ರೀತಿ ತೋರಿಸಿದೆವು, ಎರಡು ಮಾಡ್ರೆ ಹೆಂಗೆ ಆಕತಿ ಅಂತ. ಎರಡನೇದಕ್ಕೆ ಸ್ವಲ್ಪ ತುಪ್ಪ ಎಣ್ಣೆ ಜಾಸ್ತಿ, ಸ್ವಲ್ಪ ತಿಳು, ಆಮೇಲೆ ತ ಒಂದನೇದಕ್ಕೆ ಒಂದಿಟ್ಟು ತುಪ್ಪ ಕಡಿಮೆ, ನೀರು ಕಡಿಮೆ, ಗೊತ್ತಾತ್ರಿ. ಈ ರೀತಿಯಾಗಿ ಮಾಡ್ಕೊಳ್ಬೋದು ರೀ. ನಿಮಗೆ ಇದಕ್ಕಿಂತ ಮೊದಲು ನಾವು ಭಾಳ ಬಾರಿಯಾಗಿ ಜೋಳದ ಪಡ್ಡನ್ನು ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಟ್ಟಿದ್ದೇವೆ ರೀ. ಆ ಅವೆಲ್ಲ ವಿಡಿಯೋಗಳನ್ನ ತಾವು ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಒಮ್ಮೆ ನೋಡ್ರಿ, ನಮ್ಮ Saviruchiya sobagu ಒಳಗೆ ಅದಾವು ಅಂಥೇಳಿ ನಿಮಗೆ ಹೇಳ್ತೇವೆ. ಇಷ್ಟು ಮಾಡಿ ಎಲ್ಲ ತಕ್ಕೊಂಬಿಡ್ರಿ. ಬಾಜುಕ ಭಾಳ ಮಸ್ತಾಗಿ ನೀವು ಇಲ್ಲಿ ಏನು ಬೇಕಾದ ಅಂದ್ರೆ ನಿಮಗೆ ಯಾವ ರೀತಿ ಚಟ್ನಿ ಇಷ್ಟ ಆಗ್ತೈತಿಲ್ಲ ಆ ಚಟ್ನಿ ತಗೋರಿ, ಸಾಂಬಾರು ತಗೋರಿ. ನಾವಿಲ್ಲಿ ಭಾಳ ಸಿಂಪಲ್ಲಾಗಿ ಚಟ್ನಿ ಸಾಂಬಾರನ್ನ ತೊಗೊಂಡಿದ್ವಿ. ಮತ್ತು ಪಡ್ಡುನು ಅಟ್ಟ ಭಾರಿಯಾಗಿ ರೆಡಿ ಅದಾವ್ರಿ. ಹಾಗಾದ್ರೆ ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತೇನಾರ ಡೌಟ್ಸ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಖಾಲಿ ಐತಿ, ಅಲ್ಲಿ ಬರೆದು ಕೇಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಮತ್ತೊಂದು ವಿಡಿಯೋ ಜೊತೆ ಬರ್ತೀವ್ರಿ, ಅಲ್ಲಿವರೆಗೂ ನಮಸ್ಕಾರ.